ಸಮಸ್ತ ಕನ್ನಡಿಗರಿಗೆ ಕನ್ನಡ ಬರ್ದಿದ್ರೂ ಪರಭಾಷಾ ಗೌರವದಿಂದ ಕನ್ನಡ ಯೂಟ್ಯೂಬ್ ಚಾನಲನ್ನು ನೋಡಿ ಪ್ರೋತ್ಸಾಹಿಸೋ ಎಲ್ಲ ಯೂಟ್ಯೂಬ್ ವೀಕ್ಷಕ ವೃಂದಕ್ಕೆ ಚಂದ್ರಾಬಾಯಿ ಮಾಡುವ ನಮಸ್ಕಾರಗಳು. ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಯಶಸ್ವಿ ಪುಸ್ತಕ ಪಠಣ 22ನೇ ಸಂಚಿಕೆಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಮರುದಿನ ಮಹೇಶ್ ಆಸ್ಪತ್ರೆಗೆ ಹೋದಾಗ ಜಾನಕಿ ಇರಲಿಲ್ಲ. ಅವಳು ಡಿಸ್ಚಾರ್ಜ್ ಆಗಿ ಹೋಗಿದ್ದಳು. ಮಹೇಶ್ ಗಲಿಬಿಲಿಗೊಂಡ. ಅವಳು ಎಲ್ಲಿಗೆ ಹೋಗಿರಬಹುದು? ಮನೆಗಂತೂ ಬಂದಿರಲಿಲ್ಲ. ಅವಳಿಗೆ ಅನೇಕ ಸ್ನೇಹಿತರ ಮನೆ ಇದೆ. ಆದರೆ ಸ್ವಾಭಿಮಾನಿ ಜಾನಕಿ ಎಂದೂ ಈ ಸ್ಥಿತಿಯಲ್ಲಿ ಹೋಗಲಾರಳು. ಮನೆಯ ಗುಟ್ಟನ್ನು ಅವಳು ಎಂಥ ಪರಿಸ್ಥಿತಿಯಲ್ಲಿಯೂ ಹೊರಗೆ ಎಳೆಯಲಾರಳು. ಅಷ್ಟರಲ್ಲಿ ಜಾನಕಿಯ ಫೋನು ಬಂದಿತು. ನಾನು ನಾಳೆ ಬಾಸ್ಟನ್ಗೆ ಹೋಗುವವಳಿದ್ದೇನೆ. ನೀನು ಸಾಯಂಕಾಲ ಮನೆಯಲ್ಲಿ ಇದ್ದರೆ ನಾನು ಕೇವಲ ನನ್ನ ಸಾಮಾನು ಪ್ಯಾಕ್ ಮಾಡಿ ತೆಗೆದುಕೊಂಡು ಹೋಗುತ್ತೇನೆ. ನೀನು ಎಲ್ಲಿಂದ ಮಾತನಾಡುತ್ತೀ? ಹಾಲಿಡೇ ಇನ್ನಿಂದ. ಮುಂದಿನ ವಿಚಾರ ನನ್ನ ಲಾಯರ್ ನಿನ್ನ ಹತ್ತಿರ ಮಾತಾಡ್ತಾರೆ. ಜಾನಿ, ಪ್ಲೀಸ್ ನನ್ನ ಮಾತು ಕೇಳು. ಮಿಸ್ಟರ್ ಮಹೇಶ್, ನಾನು ಜಾನಿಯಲ್ಲ. ದಯವಿಟ್ಟು ತಿಳಿಯಿರಿ. ಇನ್ನು ನಾನು ಜಾನಕಿ ಪರಾಂಜಪೆ. ಜಾನಕಿ ಫೋನು ಕೆಳಗಿರಿಸಿದಳು. ಜಾನಕಿಯ ಮಾತಿನ ಮೊನಚು ಮಹೇಶನಿಗೆ ಮುಂದಿನ ದಾರಿ ತಿಳಿಸಿತು. ವೀಣಾ ತಾಯಿಯಾಗಲಿದ್ದಾಳೆ. ಮನೆಯಲ್ಲಿ ಹಬ್ಬದ ಸಂಭ್ರಮ. ಇನ್ನು 3 ದಿನಕ್ಕೆ ಅವಳಿಗೆ ಸಿಸೇರಿಯನ್ ಆಪರೇಷನ್ ಎಂದೂ ಹೇಳಿದ್ದಾರೆ. ಸುಬ್ಬು ಒಂದೇ ದಿನ ಕಲ್ಕತ್ತೆಗೆ ಹೋಗಿ ಬರುವುದಾಗಿ ಹೇಳಿದ. ಈಗ ಹೆಚ್ಚು ಕಡಿಮೆ ಅವನೇ ಕಂಪನಿಯ ಎಲ್ಲ ಕೆಲಸ ನೋಡುತ್ತಾನೆ. ದಿವಾನರೂ ಮನೆಯಲ್ಲಿಯೇ ಇರುತ್ತಾರೆ. ಕಲಕತ್ತೆಯಲ್ಲಿ ಮಹತ್ವದ ಮೀಟಿಂಗ್ ಇದೆ. ಆದರೆ ವೀಣಾ ಒಪ್ಪಲಿಲ್ಲ. ನೀನು ಈ ವೇಳೆಯಲ್ಲಿ ಹೋಗುವುದೇ? ಅಸಾಧ್ಯ. ಸ್ವತಃ ಮಾವನವರೇ ಬಂದು, ಸುಬ್ಬು ತಾಯಿಯಿಲ್ಲದ ಹುಡುಗಿ, ಅವಳ ಮಾತು ಈ ಹೊತ್ತಿನಲ್ಲಿ ಮೀರಬಾರದು ಎಂದು ನಯವಾಗಿ ಆಜ್ಞಾಪಿಸಿದ್ದಾರೆ. ಇನ್ನು 3 ದಿನದ ನಂತರ ಆಪರೇಷನ್. ಮನೆಯಲ್ಲಿ ವೀಣಾಳ ಎದುರಿಗೆ ಕುಳಿತು ಮಾಡುವುದೇನು? ಸುಬ್ಬುವಿಗೆ ನಿರಂತರ ಕೆಲಸದ ರೂಢಿ ಆಗಿತ್ತು. ಕೆಲಸವಿಲ್ಲದೆ ಕುಳಿತುಕೊಳ್ಳುವುದು ಅತ್ಯಂತ ಕಷ್ಟದ ಕೆಲಸ. ಸುಬ್ಬುವಿಗೆ ತಾಯಿಯ ನೆನಪಾಯಿತು. ಗೌರಮ್ಮ ಹೆರಿಗೆಯ ನೋವು ಬರುವವರೆಗೆ ಮನೆಯಲ್ಲಿಯೇ ಕೆಲಸ ಮಾಡುತ್ತಿದ್ದರು. ಪತಿಗೆ ಅದರ ವಿಚಾರವು ಗೊತ್ತೇ ಇರುತ್ತಿರಲಿಲ್ಲ. ಅವರು ಆಸ್ಪತ್ರೆಗೆ ಹೋದ ಮೇಲೆ ಸುಬ್ಬು ಮಂಗಳೆಯನ್ನು ನೋಡಿಕೊಳ್ಳುತ್ತಿದ್ದ. ಆದರೆ ವೀಣಾನನ್ನು ಆ ತರಹ ಮಾಡಲು ಶಕ್ಯವಿಲ್ಲ. ಅವಳಿಗೆ ಇಬ್ಬರು ನರ್ಸ್ ಈಗಾಗಲೇ ಬಂದಿದ್ದಾರೆ. ಡಾಕ್ಟರರು ದಿನಕ್ಕೆ 3 ಬಾರಿ ಬರುತ್ತಾರೆ. ಅವಳ ಊಟದ ಟೈಮ್ಟೇಬಲ್ ಸಹಿತ ಕೊಟ್ಟಿದ್ದಾರೆ. ಹಣವಿದ್ದಲ್ಲಿ ನೋವು ತಡೆಯುವ ಸಾಮಾನ್ಯ ಸಹಜ ಗುಣವೂ ಮಾಯವಾಗುತ್ತದೆ.
ಲಗ್ನವಾದಾಗಿನಿಂದ ಸುಬ್ಬು ಈ ಹೊಸ ಜವಾಬ್ದಾರಿಯಿಂದ ತನ್ನವರ ಸಂಬಂಧಗಳನ್ನು ಕಡಿದುಕೊಂಡಿದ್ದಾನೆ. ಇದಕ್ಕೆ ಕಾರಣ ವೀಣಾ ಅಲ್ಲ. ಭಾಷೆ ಬಾರದ, ಅವರಿಗಿಂತಲೂ ಭಿನ್ನವಾದ ವೀಣಾ ಎಂದೂ ಅವರನ್ನು ತನ್ನವರೆಂದು ಅಂದುಕೊಳ್ಳುವ ಗೋಜಿಗೆ ಹೋಗಿರಲಿಲ್ಲ. ಹಣದ ಅಂತಸ್ತಿನಿಂದ ಸುಬ್ಬುವಿನ ಮನೆಯಲ್ಲಿಯೇ ಸಂಬಂಧಗಳು ಏರುಪೇರಾಗಿದ್ದವು. ಅಣ್ಣ ತಮ್ಮಂದಿರ ನಡುವೆ ಗೋಡೆಯಾಗಿತ್ತು. ಅವ್ಯಕ್ತ ಅಸೂಯೆಯೂ ಎಲ್ಲರನ್ನೂ ಕಾಡಿಸುತ್ತಿತ್ತು. ಸುಬ್ಬುವಿಗೆ ಮೊದಲನೆಯದು ಗಂಡು ಮಗುವಾಗಬೇಕೆನ್ನುವ ಆಸೆ. ಅವನು ಬೆಳೆದು ಬಂದ ವಾತಾವರಣ ಹಾಗೇ ಇತ್ತು. ಅಂತೂ ವೀಣಾಳ ಹೆರಿಗೆಯ ದಿನ ಬಂದಿತು. ಇಂಥ ಸಿರಿವಂತರ ಮಗಳ ಆಪರೇಷನ್ಗೆ ಇಡೀ ಆಸ್ಪತ್ರೆಯೇ ಸಿದ್ಧವಾಗಿತ್ತು. ಹೆಸರಾಂತ ವೈದ್ಯರು ಬಂದಿದ್ದರು. ಆಪರೇಷನ್ ಥಿಯೇಟರ್ ಹೊರಗೆ ಬಂಧುಗಳು ನಿಂತಿದ್ದರು. ವೈದ್ಯರು ಸ್ವತಃ ಬಂದು ಹೆಣ್ಣು ಮಗುವಿನ ಜನನದ ಬಗ್ಗೆ ಹೇಳಿದರು. ಮಗುವನ್ನು ತಂದು ತೋರಿಸಿದರು. ಎಳೆಯ ಮಾಂಸದ ಮುದ್ದೆ. ಎಲ್ಲಾ ಚಿಕ್ಕ ಕೂಸಿನಂತೆ ಇದೆ. ಆದರೆ ಸುತ್ತಲಿನವರು ಎಷ್ಟು ಮುದ್ದಾಗಿದೆ ಎನ್ನುತ್ತಿದ್ದರು. ನಾಮಕರಣದ ದಿನ ವೀಣಾ ಮಗುವಿಗೆ ಸರಳಾ ಎಂದು ಹೆಸರು ಇಡಿ ಎಂದು ಪುರೋಹಿತರಿಗೆ ಹೇಳಿದಳು. ಸುಬ್ಬಣ್ಣನಿಗೆ ಇದು ಅನಿರೀಕ್ಷಿತ. ಅವನು ಸರಳೆ ಹೆಸರು ಕೇಳಿ ನಡುಗಿಹೋದ. ತಾನು ಪ್ರೀತಿಸಿ ಸ್ನೇಹದ ಎಲ್ಲೆ ಮೀರಿ ಬಡ ಹುಡುಗಿಯ ಪರಿಸ್ಥಿತಿಯ ದುರುಪಯೋಗ ಮಾಡಿಕೊಂಡಿದ್ದು ನೆನಪಿದೆ. ಹೊರಗೆ ಯಾರಿಗೂ ತಿಳಿಯದಿದ್ದರೂ ಒಳಗಿನ ಅಂತರಾತ್ಮ ಅರಿಯದೇ? ಆ ಮುಳ್ಳು ಚುಚ್ಚದೇ ಇರದೇ? ಸರಳೆ ಎಲ್ಲಿದ್ದಾಳೋ, ಯಾರನ್ನು ಮದುವೆಯಾದಳೋ, ತನ್ನನ್ನು ನೆನೆದು ಏನು ಹೇಳುತ್ತಾಳೋ? ಅಂಥ ಸರಳೆಯನ್ನು ತಾನು ಮರೆಯಲು ಪ್ರಯತ್ನಿಸುವಾಗ ಆ ಹೆಸರನ್ನು ಹೊತ್ತ ಮಗಳು ಪ್ರತಿದಿನ ತನ್ನ ಎದುರಿಗೆ ನಿಲ್ಲುತ್ತಾಳೆ. ಏನು, ತನ್ನ ಮಗಳ ಭವಿಷ್ಯವೂ ಸರಳೆಯ ಭವಿಷ್ಯದಂತೆ ಆಗುವುದೇ? ಎಳೆಯ ಬೊಮ್ಮಟೆಯನ್ನು ನೋಡಿ ಅವಳ ಭಾವಿ ಜೀವನದ ಭವಿಷ್ಯ ಕುರಿತು ಸುಬ್ಬು ನಡುಗಿಹೋದ. ಏನಾದರೂ ಸರಳಾ ತನ್ನ ಮಗಳು. ಆ ಸರಳೆ ಬೇರೆ ಬಡವರ ಮಗಳು. ಅದೇಕೆ ವೀಣಾ? ಇದು ಹಳೆಯ ಹೆಸರು. ಬೇರೆ ಚೆನ್ನಾಗಿರುವುದು ಬೇಡವೇ? ಇಲ್ಲ, ಅದು ನನ್ನ ತಾಯಿಯದು. ಓ, ನಾನು ನಮ್ಮ ಅಜ್ಜಿಯದು ಇಂದಿರಾ ಇಡಬೇಕೆಂದಿದ್ದೆ. ಇರಲಿ, ಅದು ಮುಂದಿನ ಮಗುವಿಗೆ ಎಂದರು ಮಾವನವರು ನಗುತ್ತ. ಸರಳಾ ಹೆಸರನ್ನು ತಪ್ಪಿಸಲು ಇಲ್ಲದ ಅಜ್ಜಿಯ ಇಂದಿರಾ ಹೆಸರು ಸುಬ್ಬು ಹುಡುಕಿದ್ದ. ತನಗೆ ಬೇಕಾದ ಹೆಸರು ಇಡುವ ಸ್ವಾತಂತ್ರ್ಯವೂ ಸುಬ್ಬುವಿಗೆ ಈ ದಾಂಪತ್ಯದಲ್ಲಿ ಇಲ್ಲ. ಪಾಮಿ ತಾಯಿಯಾಗಲಿದ್ದಾಳೆ. ಅರವಿಂದನಿಗೆ ಸ್ವರ್ಗ ಮೂರೇ ಗೇಣು. ಅವನಿಗೆ ಮಕ್ಕಳೆಂದರೆ ಬಲು ಪ್ರೀತಿ. ಅವನ ಬಾಲ್ಯದಲ್ಲಿ ಹಿರಿಯರಿಗಿಂತ ಅಣ್ಣನ ಮಕ್ಕಳೊಡನೆ ಬಹುವೇಳೆ ಕಳೆಯುತ್ತಿದ್ದ. ಈಗ ತನ್ನದೇ ಮಗು. ಎಷ್ಟು ಸುಂದರ ಕಲ್ಪನೆ! ಪಾಮಿಗೂ ಹಾಗೆಯೇ ಆಗಿತ್ತು. ತಮ್ಮ ಮಗು ತಾವು ಕಲಿಸುವ ಶಾಲೆಯಲ್ಲಿ ಓದುತ್ತದೆ. ಸ್ವಚ್ಛಂದದಿಂದ ನಿಸರ್ಗದ ಪರಿಸರದಲ್ಲಿ ಪುಷ್ಪವಾಗಿ ದೈಹಿಕವಾಗಿ ಮಾನಸಿಕವಾಗಿ ಬೆಳೆಯುತ್ತದೆ. ಹೊರ ಜಗತ್ತಿನ ಮೋಸ, ಕೃತ್ರಿಮತೆಯ ಸೋಂಕಿಲ್ಲ. ಪಾಮಿ ಗರ್ಭಿಣಿಯೆಂದಾಗ ನಂದಿಗ್ರಾಮದ ಹೆಂಗಸರು ತರಹ ತರಹದ ಪದಾರ್ಥ ಮಾಡಿ ತರುತ್ತಿದ್ದರು. ಅರವಿಂದನಿಗೆ ಇವೆಲ್ಲವೂ ಹೊಸದು. ಪಾಮಿಯ ಹೆರಿಗೆ ಎಲ್ಲಿ ಆಗಬೇಕು? ಅರವಿಂದನಿಗೆ ಪಾಮಿ ದಿಲ್ಲಿಗೆ ಹೋಗಬೇಕು.
ಅವಳ ತಾಯಿ ತಂದೆ ವೈದ್ಯರು ಎಂದು ಬಯಕೆ. ತನಗೆ ಈ ವಿಚಾರದಲ್ಲಿ ಏನೂ ಗೊತ್ತಿಲ್ಲ. ಪಾಮಿ ಒಪ್ಪುತ್ತಿಲ್ಲ. ಇಲ್ಲಿಯೇ ಇಷ್ಟು ಜನ ಹೆರುವುದಿಲ್ಲವೇ? ನಾನು ದಿಲ್ಲಿಗೆ ಹೋಗುತ್ತೇನೆ. ಆದರೆ ಇಲ್ಲಿಯ ಸ್ತ್ರೀಯರು ಎಲ್ಲಿಗೆ ಹೋಗುತ್ತಾರೆ ಎನ್ನುವ ವಾದ. ಕೊನೆಗೆ 50 ಮೈಲು ಹತ್ತಿರವಿದ್ದ ರಾಯಪುರದಲ್ಲಿ ಮಾಡಿಸುವುದು ಎಂದು ನಿರ್ಧಾರವಾಯಿತು. ರಾಯಪುರವೂ ದೊಡ್ಡ ಪಟ್ಟಣವೇ. ಪಾಮಿ ಅರವಿಂದನ ಜೊತೆ ತಿಂಗಳಿಗೊಂದು ಬಾರಿ ಹೋಗಿ ಚೆಕ್ ಮಾಡಿಸಿಕೊಂಡು ಬರುತ್ತಿದ್ದಳು. ಅರವಿಂದ, ನೀನು ಹೆಣ್ಣು ಮಗು ಬೇಕೋ ಗಂಡು ಮಗು ಬೇಕೋ? ಪಾಮಿ, ನನಗೆ ಹೆಣ್ಣೇ ಇಷ್ಟ. ನಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳೇ ಕಡಿಮೆ. ನಿನಗೆ? ನನಗೆ ಗಂಡು ಮಗು. ನಮ್ಮಲ್ಲಿ ಗಂಡು ಮಕ್ಕಳೇ ಕಡಿಮೆ. ಮುಂದೆ ಹುಟ್ಟಲಿರುವ ಮಗುವಿನ ಬಗ್ಗೆ ಮಾತನಾಡಲು ಇಬ್ಬರಿಗೂ ಸಂತೋಷ. ಮಗುವಿಗೆ ಯಾವ ಹೆಸರಿಡಬೇಕು? ಇದು ಪಾಮಿಯ ನಿರಂತರ ಪ್ರಶ್ನೆ. ಅರವಿಂದ ಇದರಲ್ಲಿ ಕೈ ಹಾಕುತ್ತಿರಲಿಲ್ಲ. ಪಾಮಿಯದೇ ಕೊನೆಯ ನಿರ್ಧಾರ. ಅರವಿಂದ, ಹೆಣ್ಣಾದರೆ ಊರ್ಮಿಳಾ, ಗಂಡಾದರೆ ತಥಾಗತ. ಅದೇಕೆ? ನನಗೆ ರಾಮಾಯಣದಲ್ಲಿ ಊರ್ಮಿಳೆಯ ಪಾತ್ರ ಬಹಳ ಸೇರಿದೆ. ಹಾಗೆಯೇ ಭಾರತದ ಇತಿಹಾಸದಲ್ಲಿಯೇ ಸಿದ್ಧಾರ್ಥ ಗೌತಮನ ಜೀವನ ನನಗೆ ಸ್ಫೂರ್ತಿಯಾಗಿದೆ. ಅರವಿಂದ, ಅವನೆಂಥ ಉದಾತ್ತ ಮನಸ್ಸಿನವ. ಪರರ ದುಃಖವನ್ನು ಕಂಡು ತನ್ನ ಜೀವನವನ್ನೇ ತ್ಯಾಗ ಮಾಡಿದ. ಕೆಲವು ಬಾರಿ ನಿನ್ನನ್ನು ನೋಡಿದಾಗ ನನಗೆ ಹಾಗೇ ಅನಿಸುತ್ತದೆ. ಪಾಮಿ, ಎಲ್ಲಿ ಗೌತಮ, ಎಲ್ಲಿ ನಾನು? ಅರವಿಂದ, ನೀನು ನಿನ್ನ ತತ್ವಗಳಿಂದ ಅಯಸ್ಕಾಂತದಂತೆ ನನ್ನನ್ನು ಸೆಳೆದೆ. ಎಲ್ಲಿಯ ನಂದಿಗ್ರಾಮ? ನೀನು ಎಲ್ಲಿ ಹುಟ್ಟಿ ಬೆಳೆದಿಲ್ಲ? ಇವರ ಪರಿಚಯವಿಲ್ಲ. ಅವರ ಜೀವನಕ್ಕಾಗಿ ನೀನು ನಿನ್ನ ಜೀವನದ ಸುಖ ಸೌಲಭ್ಯ ನಿರಾಕರಿಸಿದೆ. ಅದಕ್ಕೆ ನಮ್ಮ ಮಗನೂ ನಿನ್ನ ತರಹವೇ ಆಗಲಿ ಎಂದುಕೊಂಡು ತಥಾಗತ ಬುದ್ಧನ ಇನ್ನೊಂದು ಹೆಸರು ಆರಿಸಿರುವೆ. ಪಾಮಿಯ ಮಾತಿಗೆ ಅರವಿಂದ ನಕ್ಕುಬಿಟ್ಟ. 7ನೇ ತಿಂಗಳಲ್ಲಿ ಪಾಮಿಗೆ ಹೆರಿಗೆಯ ನೋವು ಕಾಣಿಸಿತು. ದಿನಪೂರ್ತಿ ನಗುನಗುತ್ತಾ ಓಡಾಡುವ ಪಾಮಿ ರಾತ್ರಿ ನೋವಿನ ತೆರೆಗಳಿಂದ ಎದ್ದುಬಿಟ್ಟಳು. ಹೊರಗೆ ಘನಘೋರ ಅಂಧಕಾರ. ಮಳೆಗಾಲದ ದಿನ. ಧಾರಾಕಾರವಾದ ಮಳೆ. ಜೊತೆಗೆ ಯಾರೂ ಇರಲಿಲ್ಲ. ಧೈರ್ಯವಂತ ಅರವಿಂದ ಅಧೀರನಾದ. ಹಳ್ಳಿಯ ಹೆಂಗಳೆಯರು ಕಂದೀಲಿನಿಂದ ಬಂದರು. ಆದರೂ ಅರವಿಂದ ಪಾಮಿಯನ್ನ ರಾಯಪುರಕ್ಕೆ ಕರೆದೊಯ್ಯಲು ನಿರ್ಧರಿಸಿದ. ಅವನ ಲೆಕ್ಕದ ಪ್ರಕಾರ ಹೆರಿಗೆಯ ದಿನಕ್ಕಿಂತ 15 ದಿನ ಮೊದಲೇ ರಾಯಪುರದಲ್ಲಿ ಇರುವ ವಿಚಾರವಿತ್ತು. ಆದರೆ ಈ ನಡುವೆ ಇಂಥ ಪ್ರಸಂಗ ಬಂದಿದೆ. ನೋವಿನಲ್ಲಿ ಕೂಡ ಪಾಮಿ ರಾಯಪುರಕ್ಕೆ ಹೋಗೋಣ ಎಂದಾಗ ಅರವಿಂದ ಗಾಬರಿಯಾದ. ಒಂದೂ ನಾಗರೀಕತೆಯ ಸೌಲಭ್ಯವಿಲ್ಲ. ಟೆಲಿಫೋನು ಇಲ್ಲ, ಟ್ಯಾಕ್ಸಿ ಇಲ್ಲ, ವೈದ್ಯರು ಬರುವಂತಿಲ್ಲ. ಇಂಥ ಧಾರಾಕಾರ ಮಳೆಯಲ್ಲಿ ರಾತ್ರಿಯ ಅಂಧಕಾರದಲ್ಲಿ ಗರ್ಭಿಣಿ ಪಾಮಿಯನ್ನು 50 ಮೈಲು ದೂರದಲ್ಲಿ ಹೇಗೆ ಕರೆದುಕೊಂಡು ಹೋಗಬೇಕು? ಚಾರ್ಪಾಯಿಯೇ ಸ್ಟ್ರೆಚರ್ ಆಯಿತು. ಕೊಡೆಯೇ ಸೂರಾಯಿತು. ಹಳ್ಳಿಯ ನಾಲ್ವರು ಬಲಿಷ್ಠ ಯುವಕರೇ ವಾಹನವಾದರು. ಅರವಿಂದ ನರಳುತ್ತಿರುವ ಪಾಮಿಯೊಂದಿಗೆ ರಾಯಪುರಕ್ಕೆ ಹೊರಟ. ರಾತ್ರಿಯ ನಿಶ್ಶಬ್ದವಾಗಲೀ ಮೋಹ್ವಾ ಹೂವಿನ ಮಾದಕತೆಯ ವಾಸನೆಯಾಗಲೀ ಅರವಿಂದನಿಗೆ ಯಾವ ಧೈರ್ಯ ನೀಡದು. ಅವನ ಏಕಮೇವ ದೃಷ್ಟಿ ಎಂದರೆ ಸುರಕ್ಷಿತವಾಗಿ ರಾಯಪುರ ತಲುಪುವುದು.
ಕಾಡಿನ ಕತ್ತಲಲ್ಲಿ ನೋವಿನಿಂದ ನರಳುತ್ತಿರುವ ಪಾಮಿಯ ನಿಟ್ಟುಸಿರು ಅಂಬಿನ ಸರಳಿನಂತೆ ಅವನ ಎದೆಯನ್ನೇ ಸೀಳುತ್ತಿದ್ದವು. ತೊರೆ ತುಂಬಿ ಬಂದಿತ್ತು. ನಿಸರ್ಗ ತನ್ನ ರೌದ್ರನಾಟ್ಯ ಆಡುತ್ತಿತ್ತು. ಅಂಥ ತೊರೆಯನ್ನು ತೆಪ್ಪದಲ್ಲಿ ಹೇಗೆ ದಾಟುವುದು? ದಾಟದೆ ವಿಧಿಯಿಲ್ಲ. ಅಂದಿನ ಆ ದಾರುಣ ತೆಪ್ಪದ ಯಾತ್ರೆ ಎಂಥ ಧೈರ್ಯವಂತನನ್ನೂ ನಿರ್ಬಲಗೊಳಿಸುತ್ತಿತ್ತು. ಮೇನ್ ರೋಡಿನಲ್ಲಿ ಒಂದೂ ವಾಹನಗಳ ಶಬ್ದವಿಲ್ಲ. ಎಂದೂ ದೇವರಿಗೆ ಬೇಡಿಕೊಳ್ಳದ ಅರವಿಂದ ಕಾಣದ ದೇವರಿಗೆ ತನ್ನ ಪತ್ನಿಗಾಗಿ ದೇವರೇ, ಹೇಗಾದರೂ ಮಾಡಿ ಪಾಮಿಯನ್ನು ಉಳಿಸು ಎಂದು ಆರ್ತನಾಗಿ ಕೇಳಿಕೊಳ್ಳುತ್ತಿದ್ದ. ಸಿಮೆಂಟಿನ, ಟಾರ್ ಇಲ್ಲದ ದಾರಿ ಕೆಸರಿನಿಂದ ತುಂಬಿತ್ತು. ನಡೆಯುವುದು ಬಹಳ ಕಷ್ಟವಾದ ಕೆಲಸ. ಆದರೆ ಬೇರೆ ಗತಿಯೇ ಇರಲಿಲ್ಲ. ನಿಶ್ಶಬ್ದದಲ್ಲಿ ಪಾಮಿ ಬಡಬಡಿಸುತ್ತಿದ್ದಳು. ಅರವಿಂದ ನಿನ್ನ ಮಾತು ಕೇಳಲಿಲ್ಲ. ಅಯ್ಯೋ ದಿಲ್ಲಿಯಲ್ಲಿದ್ದರೆ ಹೀಗಾಗುತ್ತಿರಲಿಲ್ಲ. ಪಾಮಿ ಸ್ವಇಚ್ಛೆಯಿಂದ ದಿಲ್ಲಿ ತೊರೆದು ಈ ಹಳ್ಳಿಗೆ ಬಂದಿದ್ದಳು. ಇಲ್ಲಿಯೇ ಹೆರಿಗೆ ಆಗಲಿ ಎಂದು ಬಯಸಿದ್ದಳು. ಆದರೆ ಇಂದು ತನ್ನ ಊರನ್ನು ದಿಲ್ಲಿಯಲ್ಲಿದ್ದರೆ ಎಂದು ನೆನೆಸುತ್ತಿದ್ದಳು. ಅರವಿಂದ ಇನ್ನೂ ಕುಗ್ಗುತ್ತಿದ್ದ. ಪಾಮಿ ಏನೂ ಆಗಿಲ್ಲ. ಈಗ ಯಾವುದಾದರೂ ವಾಹನ ಸಿಗುತ್ತದೆ. ರಾಯಪುರ ಬೇಗ ತಲುಪುತ್ತೇವೆ. ಅವನ ಮಾತಿನ ಮೇಲೆ ಅವನಿಗೆ ವಿಶ್ವಾಸವಿರಲಿಲ್ಲ. ದೂರದಲ್ಲಿ ಬರುತ್ತಿರುವ ಸರದಾರಜಿಯ ಟ್ರಕ್ ಪುಷ್ಪಕ ವಿಮಾನದಂತೆ ಕಂಡಿತು. ಅರವಿಂದ ಕೈಬೀಸಿ ನಿಲ್ಲಿಸಿದ. ದೀನನಾಗಿ ಗೋಗರೆದ ವಿಶಾಲಹೃದಯಿ ಸರದಾರಜಿ ಇಂಥ ಸ್ಥಿತಿಯಲ್ಲಿ ಇಲ್ಲ ಎನ್ನಲು ಸಾಧ್ಯವೇ? ರಾಯಪುರ ಆಸ್ಪತ್ರೆಯ ಆಪರೇಷನ್ ಥಿಯೇಟರ್ ಎದುರು ದಿಗ್ಭ್ರಮೆಯಿಂದ ಅರವಿಂದ ಶತಪಥ ಹಾಕುತ್ತಿದ್ದ. ಹೊರಗೆ ಬಂದ ತಥಾಗತ. ಒಳಗೆ ಕುಸಿಯುತ್ತಿದ್ದಳು ಪಾಮಿ. ತನ್ನ ಕೊನೆಯ ಗಳಿಗೆ ಹತ್ತಿರವಾದಂತೆ ಪಾಮಿಗೆ ಅನಿಸಿತು. ಅರವಿಂದ, ನಿನ್ನನ್ನು ತಥಾಗತನನ್ನು ಬಿಟ್ಟು ಹೋಗಲು ನನಗೆ ಮನಸ್ಸಿಲ್ಲ. ಹೇಗಾದರೂ ಮಾಡಿ ಉಳಿಸು. ಪಾಮಿ ಅವನ ಕೈಯನ್ನು ಒತ್ತಿ ಹಿಡಿದು ಕೇಳುತ್ತಿದ್ದಳು. ಮೃತ್ಯು ಭೀಕರವಾಗಿ ಅವಳ ಬಳಿ ಸಾರುತ್ತಿತ್ತು. ಹೊರಗೆ ವೈದ್ಯರು ಆಗಲೇ ಅರವಿಂದನಿಗೆ ಹೇಳಿಯಾಗಿತ್ತು. ನಮಗಿರುವ ವೈದ್ಯಕೀಯ ಉಪಕರಣದಲ್ಲಿ ನಮ್ಮ ಪ್ರಯತ್ನ ಮುಗಿದಿದೆ. ದೇವರೇ ಇನ್ನು ಕಾಯಬೇಕು. ಪ್ರಾಯಶಃ ದಿಲ್ಲಿಯಲ್ಲಿಯೋ ಕಾನಪೂರಿನಲ್ಲಿಯೋ ಇದ್ದರೆ ಆಧುನಿಕ ಉಪಕರಣದಿಂದ ಕುಸಿಯುತ್ತಿರುವ ಪಾಮಿಗೆ ಚೇತನ ನೀಡಬಹುದಾಗಿತ್ತೋ ಏನೋ. ಅರವಿಂದ ಒದ್ದಾಡುತ್ತಿದ್ದ. ಅರವಿಂದ ತಥಾಗತನನ್ನು ಚೆನ್ನಾಗಿ ನೋಡಿಕೊ. ನಾನು ತಥಾಗತನಿಂದ ಈ ಜಗತ್ತು ನೋಡುವೆ. ಅರವಿಂದ. ಪಾಮಿ ಹೊರಟು ಹೋದಳು. ಇನ್ಕ್ಯುಬೇಟರ್ನಲ್ಲಿದ್ದ ತಥಾಗತ ಬುದ್ಧನಂತೆ ಹುಟ್ಟಿದಾಗಲೇ ತಾಯಿಯನ್ನು ಕಳೆದುಕೊಂಡು ಅರಚುತ್ತಿದ್ದ. ಅರವಿಂದ ಶಿಲೆಯಂತೆ ನಿಂತಿದ್ದ. ಜೀವನದಲ್ಲಿ ಪ್ರಪ್ರಥಮವಾಗಿ ಅವನು ಅತ್ಯಂತ ಅಮೂಲ್ಯ ವ್ಯಕ್ತಿಯನ್ನು ಕಳೆದುಕೊಂಡಿದ್ದ. ಇಲ್ಲಿಗೆ ಈ ಸಂಚಿಕೆ ಪೂರ್ಣ. ಈಗ ಇಂದಿನ ಕಿವಿಮಾತು. ಒಂದು ಸುಂದರ ಜೀವನ ಎಂದರೆ ಏನನ್ನೂ ನಿರೀಕ್ಷಿಸದೆ ಹೆಚ್ಚು ಕೆಲಸ ಮಾಡುವುದು, ಮುಖದಲ್ಲಿ ಒಂದು ಕಿರುನಗೆ ಸದಾ ಇರುವುದು, ದೊಡ್ಡ ಕನಸು ಕಾಣುವುದು, ಹೆಚ್ಚು ನಗು ಹಾಗೂ ನಾವು ನಮ್ಮ ಬಳಿ ಏನೆಲ್ಲ ಇದೆಯೋ ಅದಕ್ಕಾಗಿ ಧನ್ಯರು ಎಂದು ಅರಿತು ಜೀವಿಸುವುದು. ಧನ್ಯವಾದಗಳು. ರಾಧೇ ಕೃಷ್ಣ.